ತಮ್ಮೆಲ್ಲರಿಗೂ ಕೈ ಜೋಡಿಸಿ ಕೇಳೋದೇನೆಂದರೆ, ಈ ಸೋದರಿ ನಿವೇದಿತಾ ಪ್ರತಿಷ್ಠಾನ ಜೊತೆಗೆ ತಾವೆಲ್ಲ ಕೈ ಜೋಡಿಸಬೇಕು ಅಂತ ನಾನು ವಿನಂತಿಯನ್ನ ಮಾಡಿಕೊಳ್ತೇನೆ. ಇದು ಒಂದು ವಿಶೇಷವಾದಂಥ ಈ ಕಾಲಕ್ಕೆ ಈಗಾಗಲೇ ಬಹಳ ವರ್ಷಗಳಿಂದ ಯೋಚನೆ ಮಾಡಿ ಮಾಡಿದ್ದಾರೆ, ಆದರೆ ಇವು ಕಾರ್ಯಯೋಜನೆಗಳು ಆಗಿಲ್ಲ. ಈಗ ಕಾರ್ಯಯೋಜನೆ ಮಾಡುವಂಥ ವಿಚಾರವನ್ನು ಪ್ರಾಸ್ತಾವಿಕ ನುಡಿಯಲ್ಲಿ ಅಕ್ಕನವರು ಮಾತಾಡಿದರು. ಈ ಸಮಸ್ಯೆ ಪರಿಹಾರ ಮಾಡೋದು ಅಂತಂದ್ರೆ ಎಲ್ಲಿಂದ ಶುರು ಆಗ್ಬೇಕಲ್ಲ, ಅದು ಎಲ್ಲಿಂದ ಶುರು ಆಗ್ಬೇಕು? When you write everything is correct, ನನ್ನಿಂದನೇ ಶುರು ಆಗ್ಬೇಕು. ನಾನು ಪ್ಲಾಸ್ಟಿಕ್ ಬಳಸಬಾರ್ದು, ನಮ್ಮ ಮನೆಯಲ್ಲಿ ಬಳಸದೇ ಇರೋ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರೆ ಮಾತ್ರ ಮಾಡೋಕ್ಕಾಗತ್ತೆ, ಇಲ್ಲಿಕಂದ್ರೆ ಮಾಡೋಕ್ಕಾಗೋದಿಲ್ಲ. ಇಲ್ಲಾಂದ್ರೆ ಇದು ಕರ್ಮ ಕಾರ್ಯಕ್ರಮ ಅನಿಸ್ಕೊಳ್ಳೋದಿಲ್ಲ, ಇದು ಕಾರ್ಯ ಆಕ್ರಮ ಅಂತ ಅನಿಸುತ್ತೆ, ಇಲ್ಲಾಂದ್ರೆ ಕರ್ಮಕಾಂಡ ಅನ್ನಿಸ್ಕೊಳ್ಳುತ್ತೆ. ಹಾಗಾದ್ರೆ ಪ್ಲಾಸ್ಟಿಕ್ ನಿಷೇಧ ಮಾಡೋದ್ರ ಬಗ್ಗೆ ನಾವು ಆಲೋಚನೆ ಮಾಡಬಾರ್ದು ಈಗ ಸದ್ಯಕ್ಕೆ, ಅಂಥದ್ದೊಂದು ಕಾಲ ಬರುತ್ತೆ. ಈಗ ನಾವು ಪ್ಲಾಸ್ಟಿಕ್ ಅನ್ನ ಭೂಮಿಯಲ್ಲಿ ಚಲ್ಲದೇ ಇರುವಂಗೆ ಮಾಡಬೇಕು ಅನ್ನೋದು ನಿವೇದಿತಾ ಪ್ರತಿಷ್ಠಾನದವ್ರದ್ದು ಯೋಜನೆ. ಪರಿಸರವು ಹಾಳಾಗುತ್ತೆ, ದನಗಳು ತಿಂದು ದನಗಳು ಸಾಯ್ತಾ ಇದ್ದಾವೆ. ಇದೆಲ್ಲದರ ಪರಿಹಾರ ಯಾರ ಕೈಲಿದೆ ಅಂದ್ರೆ ನಮ್ಮ ಕೈಲಿದೆ ಅನ್ನೋದು ಇದು ಸ್ಪಷ್ಟವಾಗಿರುವಂಥದ್ದು. ಅದನ್ನು ಹೇಳೋದಕ್ಕಿಂತ ಮೊದಲು ನಾನು ಒಂದು ಗೋವಿನ ಬಗ್ಗೆ ಒಂದು ಸಣ್ಣ ಮಹತ್ವವನ್ನು ಒಂದು ಎಂಟತ್ತು ನಿಮಿಷದಲ್ಲಿ ಹೇಳ್ತೀನಿ. ಎಲ್ಲರೂ ಗಮನ ಇಟ್ಟು ಕೇಳಿದಾಗ ನಾವೆಷ್ಟು ತಪ್ಪು ಮಾಡ್ತಾ ಇದ್ದೀವಿ ಅಂತ ನಮಗೆ ಅನಿಸುತ್ತೆ, ಅವಾಗ ನಾವೇನು ಮಾಡಬಹುದು ಅಂತಲೂ ಅನಿಸುತ್ತೆ. ಒಂದು ಸುಮ್ಮನೆ ಒಂದು ಗೋವಿನ ಚಿತ್ರವನ್ನ ನಿಮ್ಮ ಕಣ್ಣು ಮುಂದೆ ತಂದ್ಕೊಳ್ಳಿ. ಈಗಲೂ ನಮ್ಮಲ್ಲಿ ಗೋವಿನ ಚಿತ್ರವನ್ನ ತಗೊಳ್ಳುವಂತ ಸಂದರ್ಭ ಇದೆ, ಮುಂದೊಂದಿನ ಕ್ಯಾಲೆಂಡರ್ನಲ್ಲಿ ಮಾತ್ರ ಗೋವು ಕಾಣ್ಬೋದೇನೋ ಅನ್ನುವಂಥದ್ದು ಇದೆ. ಸ್ವತಂತ್ರ ಬಂದ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಒಂದು ಸಾವಿರ ಜನರಿಗೆ ನಮ್ಮ ದೇಶದಲ್ಲಿ ಆರುನೂರ ಐವತ್ತು ಆಕಳಿದ್ವು. ಈಗ ಸದ್ಯ ಭಾರತ ದೇಶದಲ್ಲಿ ಜರ್ಸಿ ಆಕಳು ಜವಾರಿ ಆಕಳು ಸೇರ್ಕೊಂಡು ಒಂದು ಸಾವಿರ ಜನರಿಗೆ ನಲವತ್ತೈದು ಆಕಳಿದೆ. ಗೋವಿನ ಬಗ್ಗೆ ಋಗ್ವೇದದಲ್ಲಿ ಏನ್ ಬರೆದಿದ್ದಾರೆ ಅಂದ್ರೆ, ಗೋವು ಜಗತ್ತಿನ ತಾಯಿ ಅಂತ ಬರೆದಿದ್ದಾರೆ. ಗಾವೋ ವಿಶ್ವಸ್ಯ ಮಾತರಃ ಅಂತ ಬರೆದಿದ್ದಾರೆ ಋಗ್ವೇದದಲ್ಲಿ ಹೇಳಿರೋದು. ವೇದಗಳಲ್ಲೇ ಹೇಳಿದ್ದಾರೆ ಗೋವು ಜಗತ್ತಿನ ತಾಯಿ. ನಮ್ಮ ಮನೆಯಲ್ಲಿರೋರು ನನ್ನ ತಾಯಿ, ಆದ್ರೆ ಗೋವು ಜಗತ್ತಿನ ತಾಯಿ ಅಂತ ಹೇಳಿದ್ದಾರೆ.
ಇನ್ನು ಜಗತ್ತಿನ ಯಾವುದೇ ಧರ್ಮದಲ್ಲಿ ತಗೊಂಡ್ರೂ ಸಹಿತ ಗೋವಿನ ಬಗ್ಗೆ ಯಾವ ಧರ್ಮದಲ್ಲೂ ಕೆಟ್ಟದಾಗಿರುವಂಥದ್ದು ಹೇಳಿಲ್ಲ. ಯಾರಿವತ್ತು ಗೋವನ್ನ ಹತ್ಯೆ ಮಾಡ್ತಾರೋ ಆ ಸಮಾಜದ ಧರ್ಮಗುರುಗಳು ಅನ್ನಿಸ್ಕೊಳ್ಳುವಂತ ಮೊಹಮ್ಮದ್ ಪೈಗಂಬರ್ ಬರೆದಿದ್ದಾರೆ. ಏನಂತ ಬರೆದಿದ್ದಾರೆ ಅಂದ್ರೆ, ಗೋವಿನ ಮಾಂಸ ಅತ್ಯಂತ ವಿಷಕಾರಿಯಾಗಿರುವುದು. ಯಾರಾದ್ರೂ ಇದು ಸುಳ್ಳಾದ್ರೆ ನಾನು ದಾಖಲೆ ಸಹಿತ ತೋರಿಸ್ತೇನೆ. ಮೊಹಮ್ಮದ್ ಪೈಗಂಬರ್ ಹೇಳಿರೋದು, ಗೋವಿನ ಮಾಂಸ ಅತ್ಯಂತ ವಿಷಕಾರಿಯಾಗಿರುವುದು, ಗೋವಿನ ಹಾಲು ಅಮೃತಕ್ಕೆ ಸಮಾನ ಅಂತ ಮೊಹಮ್ಮದ್ ಪೈಗಂಬರ್ ಹೇಳಿದ್ದಾರೆ. ಇದನ್ನ ಹೇಳಂಗಿಲ್ಲ ಅವರು. ಇದಿನ್ನೂ ದುರ್ದೈವ ಅಂದ್ರೆ ನಮ್ಮವರೇ ಗೋವಿನ ಮಾಂಸ ತಿಂತೀನಿ ಏನೀಗ ಅಂತ ಕೇಳ್ತಾರೆ. ನಾನು ಉತ್ತರ ಕೊಟ್ಟಿದ್ದೀನಿ, ಗೋವಿನಕ್ಕಿಂತ ನಿಮ್ಮ ತಾಯಿ ಶ್ರೇಷ್ಠ ಆಗೋದಾದ್ರೆ ನಿಮ್ಮ ತಾಯಿನೂ ತಿನ್ರಿ, ಅವ್ರನ್ನ ಅಂತ್ಯಕ್ರಿಯೆ ಯಾಕೆ ಮಾಡ್ತೀರಿ? ಸತ್ತ ಮೇಲೆ ಅವ್ರನ್ನೂ ತಿನ್ಬಿಡ್ಬೇಕು. ಜಗತ್ತಿನಲ್ಲಿ ಸೃಷ್ಟಿಯಾಗಬೇಕಾದ್ರೆ ಮೊಟ್ಟ ಮೊದಲಿಗೆ ಸುರಾಸುರರು ಕಡಲನ್ನ ಕಡಿದಾಗ ಮೊಟ್ಟ ಮೊದಲಿಗೆ ಭೂಮಿಗೆ ಬಂದಿರೋದೇ ಗೋವು. ಅದರ ಹೆಸರು ಸುರಭಿ ಅಂತ. ಈ ಗೋವಿನ ದೇಹದಲ್ಲಿ ಮೂವತ್ತ್ ಮೂರು ಕೋಟಿ ದೇವತೆಗಳಿದ್ದಾವೆ ಅನ್ನೋದನ್ನ ಅತ್ಯಂತ ಕರಾರುವಕ್ಕಾಗಿ ಶಾಸ್ತ್ರಗಳಲ್ಲಿ ಬರೆದಿಟ್ಟಿದ್ದಾರೆ. ಆ ಗೋವು ಭೂಮಿಗೆ ಬಂದ ಮೇಲೆ ಎಲ್ಲಾ ದೇವತೆಗಳು ಬಂದು ಅದರೊಳಗೆ ಸೇರ್ಕೋತಾರೆ. ಇಬ್ಬರಿಗೆ ಓಡ್ಲಿಕ್ಕೆ ಆಗ್ಲಿಲ್ಲ, ಒಬ್ಬಳು ಲಕ್ಷ್ಮಿಗೆ, ಒಬ್ಬಳು ಸರಸ್ವತಿಗೆ. ಸ್ವಲ್ಪ ಮಹಿಳೆಯರಿಗೆ ಓಡೋದು ಕಷ್ಟ, ಎಲ್ಲರೂ ಪಿ ಟಿ ಉಷಾ ಥರ ಓಡೋಕ್ಕಾಗಲ್ಲ. ಅವರು ಬಹಳ ದೂರ ಉಳಿದಿದ್ರು. ಗೋವಿನಲ್ಲಿ ಜಾಗ ತುಂಬಿ ಹೋಗಿತ್ತು, ರೋಮ ರೋಮಗಳಲ್ಲಿ ತುಂಬಿಕೊಂಡು ಬಿಟ್ಟಿದ್ರು. ಇವರಿಬ್ರು ಹತ್ಕೊಂಡು ನಿಂತಿರುವಾಗ ಪರಮಾತ್ಮ ಬಂದು ಯಾಕೆ ಅಳ್ತಾ ಇದ್ದೀರಿ ಅಂದ್ರೆ, ನಮಗೆ ಗೋವಿನಲ್ಲಿ ವಾಸ ಮಾಡಲಿಕ್ಕೆ ಜಾಗ ಇಲ್ಲ, ನಿಮ್ಮಿಬ್ಬರಿಗೂ ಜಾಗ ಕೊಡ್ತೀನಿ, ನೀವು ಗೋವಿನ ಒಳಗೂ ಇರಬೇಕು, ಭೂಮಿಯ ಹೊರಗೂ ಇರಬೇಕು ಅಂತ. ಗಂಗಾ ನೀನು ಗೋಮೂತ್ರದಲ್ಲಿರು, ಲಕ್ಷ್ಮಿ ನೀನು ಸಗಣಿಯಲ್ಲಿರು ಅಂತ ಹೇಳಿ. ಅದಕ್ಕೆ ನಾವು ಸಗಣಿಯನ್ನ ಪೂಜೆ ಮಾಡ್ತೀವಿ. ಗಂಗೆಯಲ್ಲಿ ಗೋಮೂತ್ರ, ನಿಮ್ಮ ನೀರು ಅಶುದ್ಧ ಆದ್ರೆ ಒಂದು ಚಮಚ ಗೋಮೂತ್ರ ಹಾಕಿಬಿಡ್ರಿ, ಸಂಪೂರ್ಣ ನೀರು ಲ್ಯಾಬೊರೇಟರಿ ಚೆಕ್ ಮಾಡಿದ್ರು ಸಹಿತ ಅದು ಕೆಮಿಕಲ್ ಫ್ರೀ ಆಗುತ್ತೆ. ಗಂಗಾ ಗೋಮೂತ್ರದಲ್ಲಿದ್ದಾಳೆ, ಲಕ್ಷ್ಮಿ ಸಗಣಿಯಲ್ಲಿದ್ದಾಳೆ. ಅದಕ್ಕೆ ಸಗಣಿಯನ್ನ ಗೊಬ್ಬರವನ್ನ ತಯಾರು ಮಾಡ್ತಾರೆ, ಎರೆಹುಳು ಗೊಬ್ಬರ ತಯಾರು ಮಾಡ್ತಾರೆ, ಪಂಚಗವ್ಯ ಘೃತ ತಯಾರು ಮಾಡ್ತಾರೆ, ವಿಭೂತಿಯನ್ನ ತಯಾರು ಮಾಡ್ತಾರೆ, ಸಾಕಷ್ಟು ರೀತಿಯಲ್ಲಿ ಔಷಧಿಗಳನ್ನ ತಯಾರು ಮಾಡ್ತಾರೆ, ಉರುವಲಾಗಿ ಉಪಯೋಗ ಮಾಡ್ತಾರೆ.
ಮನೆಗಳಿಗೆ ಸಾರಿಸ್ತಾರೆ. ಈ ಯಾವ್ಯಾವ್ದೋ ದೇವಸ್ಥಾನದಲ್ಲಿ ಒಂದು ಪೇಂಟ್ ಹಚ್ಚಿರ್ತಾರೆ ಕಾಲು ಸುಡಬಾರ್ದು ಅಂತ, ಅದ್ರ ಬದಲಿ ಸಗಣಿ ಸಾರಿಸಿದ್ರೆ ಕಾಲು ಸುಡೋದಿಲ್ಲ. ಹಲ್ಪುಡಿ ತಯಾರು ಮಾಡ್ತಾರೆ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಈಗಲೇ ನೆನಪಾಗಿದೆ ಹೇಳ್ಬಿಟ್ಟಿದ್ದೀನಿ. ನಮ್ಮ ಮನೇಲಿ ಒಂದೇ ಒಂದು ಮಲ್ನಾಡು ಗಿಡ್ಡ ಆಕಳ ಇದೆ. ನನ್ನ ಹೆಸರಿನಲ್ಲಿ ನಾವು ಮೂವತ್ತೈದು ವರ್ಷದಲ್ಲಿ ಒಂದು ನೂರ ಎಂಬತ್ಮೂರು ಆಕಳು ದಾನ ಮಾಡಿದ್ದೀವಿ ಇಲ್ಲಿವರೆಗೆ ನಮ್ಮ ಮನೆಯಿಂದ. ಯಾವ ಗೋವನ್ನು ಮಾರಾಟಕ್ಕೆ ಕೊಟ್ಟಿಲ್ಲ ನಾವು ಇಲ್ಲಿವರೆಗೂ. ಹೆತ್ತ ತಾಯಿಯನ್ನು ಯಾರು ಮಾರೋದಿಲ್ಲ. ನಮಗೆ ಬೇಕಾದ್ರೆ ದುಡ್ಡು ಕೊಟ್ಟು ತಗೊಂಡ್ ಬರ್ತೀವಿ, ಆದ್ರೆ ನಾವು ಕೊಡುವಾಗ ಅದನ್ನು ಉಚಿತವಾಗೇ ಕೊಡ್ತೀವಿ. ಒಂದೇ ಒಂದು ಗೋ ನಮ್ಮ ಮನೇಲಿ ಇರುತ್ತೆ. ಇವು ನೂರ ಎಂಬತ್ತಾರು ಆಕಳನ್ನು ಬೇರೆ ಬೇರೆ ಕಡೆ ಇರ್ತವೆ. ಅವರು ಅದನ್ನು ಸಂವರ್ಧನೆ ಮಾಡ್ತಾ ಇದ್ದಾರೆ. ಅದರಿಂದ ಸಾವಿರಾರು ಆಕಳುಗಳು ಆಗಿದಾವೆ. ಒಂದೇ ಆಕಳಿಂದ ಪ್ರತಿ ವರ್ಷಕ್ಕೆ ನಮ್ಮ ಮನೆಯಲ್ಲಿ ನಾವು ಅದರ ಸಗಣಿಯಿಂದ ಎರಡು ಲಕ್ಷ ರೂಪಾಯಿದ ಕುಳ್ಳನ್ನು ಮಾರಾಟ ಮಾಡ್ತಾ ಇದೀವಿ. ಎರಡು ಲಕ್ಷ ರೂಪಾಯಿ. ನಮ್ಮ ಮನೆಗೆ ಔಷಧಿ ಬಂದವರು ಇಲ್ಲಿ ಕೂತಿದ್ದಾರೆ. ಎರಡು ಲಕ್ಷ ರೂಪಾಯಿ ಒಂದೇ ಆಕಳಿಂದ, ಬರೀ ಸಗಣಿದು, ಹಾಲಿಂದಲ್ಲ. ಅದಕ್ಕೆ ಒಂದು ಗೋವಿನ ಚಿತ್ರ ನಿಮ್ ಕಣ್ಣು ಮುಂದೆ ಇಟ್ಕೊಳ್ಳಿ, ಹೇಳ್ತೀನಿ. ಆಮೇಲೆ ನಾವು ಏನು ಮಾಡಬೇಕು ಅಂತ ಗೊತ್ತಾಗ್ತದೆ. ಗೋವಿಗೆ ಎರಡು ಕೊಂಬಿರ್ತದೆ. ಆ ಕೊಂಬಿನ ಒಳಗಡೆ ಒಂದು ಎರಡು ರಂಧ್ರ ಇರ್ತವೆ ಕೊಂಬಿನ ಒಳಗಡೆ. ಅದು ಇಪ್ಪತ್ತು ನಾಲ್ಕು ವರ್ಷ ಆದ ಮೇಲೆ ಸಹಜವಾಗಿ ಅದು ದೇಹ ಬಿಟ್ಟರೆ ಪಿತ್ತಾಶಯದಲ್ಲಿರುವಂಥ ಒಂದು ರಸ ಅದು ಮರಣ ಹೊಂದುವ ಸಮಯಕ್ಕೆ ಪಿತ್ತಾಶಯದಿಂದ ಹರಿದು ಬಂದು ಅದು ಕೊಂಬಿನ ಒಳಗೆ ಸೇರ್ಕೊಳ್ತದೆ. ಅದು ಪ್ರಾಣ ಬಿಟ್ಟ ಮೇಲೆ ತಾನಾಗಿ ಆ ಕೊಂಬನ್ನು ಕತ್ತರಿಸಿ ತೆಗೆದು ಅದನ್ನು ಸ್ವಲ್ಪ ದಿನ ಒಣಗಿಸಿದ ನಂತರ ಅದರೊಳಗಿರುವಂಥ ಪೌಡರ್ನ ಹೊರಗೆ ತೆಗಿತಾರೆ. ಅದಕ್ಕೆ ಗೋರೋಜನ ಅಂತ ಕರೀತಾರೆ. ಅದು ಇವತ್ತಿನ ಮಾರುಕಟ್ಟೆ ಬೆಲೆ ಒಂದು ತೊಲೆಗೆ ನಲವತ್ತು ಸಾವಿರ ರೂಪಾಯಿ ಇದೆ ಒಂದು ತೊಲೆಗೆ. ಅದು ಎರಡು ಕೊಂಬಿನಲ್ಲಿ ಸುಮಾರು ನಾನ್ನೂರು ಗ್ರಾಮ್ನಷ್ಟು ಅಥವಾ ಐದುನೂರು ಗ್ರಾಮ್ನಷ್ಟು ಗೋರೋಜನ ಇರುತ್ತೆ. ಈ ಗೋರೋಜನವನ್ನ ಎದಕ್ಕೆ ಬಳಸ್ತಾರೆ ಅಂದ್ರೆ, ಯಾರು ಬಂಜೆ ಇರ್ತಾರೋ, ಯಾರಿಗೆ ಡೇಟ್ ಸರಿಯಾಗೋದಿಲ್ಲ, ಮುಟ್ಟು ಸರಿಯಾಗೋದಿಲ್ಲ, ಯಾರಿಗೆ ಹೊಟ್ಟೆ ನೋವು ಬರ್ತದೆ, ಯಾರಿಗೆ ಭೂತ ಪ್ರೇತ ಬಾಧೆ ಆಗ್ತದೆ, ಯಾರಿಗೆ ಹವನ ಹೋಮ ಪೂಜಾ ಪುನಸ್ಕಾರಗಳಿಗೆ ತಿಲಕವನ್ನು ಇಡ್ಲಿಕ್ಕೆ ಇದು ಅತ್ಯಂತ ಅಮೂಲ್ಯವಾಗಿರುವಂತಹ ದ್ರವ ಅಂತ ಬರೆದಿಟ್ಟಿದ್ದಾರೆ.